ಶ್ರೀಮಂತರಾಗುವ ಮೊದಲು ವ್ಯಕ್ತಿಯಲ್ಲಿ ಕಾಣಿಸುವ 20 ಲಕ್ಷಣಗಳು. ಶ್ರೀಮಂತಿಕೆ ಎಂದರೆ ಕೇವಲ ದೊಡ್ಡ ಮನೆ, ದುಬಾರಿ ಕಾರು ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ. ಶ್ರೀಮಂತಿಕೆ ಎಂದರೆ ಒಬ್ಬ ವ್ಯಕ್ತಿಯ ಆಲೋಚನೆ, ನಡವಳಿಕೆ ಮತ್ತು ನಿರ್ಣಯಗಳ ಫಲಿತಾಂಶ. ಬಹುಮಂದಿ ಜನರು ಹೀಗೆ ಯೋಚಿಸುತ್ತಾರೆ, ನಾನು ಶ್ರೀಮಂತನಾದ ಮೇಲೆ ಚೆನ್ನಾಗಿ ಯೋಚಿಸುತ್ತೇನೆ, ಹಣ ಬಂದ ಮೇಲೆ ಜೀವನ ಬದಲಾಗುತ್ತದೆ. ಆದರೆ ಸತ್ಯ ಏನೆಂದರೆ, ಮೊದಲು ವ್ಯಕ್ತಿ ಬದಲಾಗುತ್ತಾನೆ, ನಂತರ ಶ್ರೀಮಂತಿಕೆ ಬರುತ್ತದೆ. ಇಂದು ನಾವು ನೋಡೋದು ಶ್ರೀಮಂತರಾಗುವ ಮೊದಲು ವ್ಯಕ್ತಿಯಲ್ಲಿ ಕಾಣಿಸುವ 20 ಪ್ರಮುಖ ಲಕ್ಷಣಗಳು. ಇವು ಹಣದ ಲಕ್ಷಣಗಳು ಅಲ್ಲ, ವ್ಯಕ್ತಿತ್ವದ ಲಕ್ಷಣಗಳು. ಗುರಿ ಸ್ಪಷ್ಟತೆ. ಶ್ರೀಮಂತರಾಗುವ ವ್ಯಕ್ತಿಗೆ ತಾನು ಜೀವನದಲ್ಲಿ ಏನು ಬೇಕು ಎಂಬುದು ಸ್ಪಷ್ಟವಾಗಿರುತ್ತದೆ. ಅವರು ಗಾಳಿಯಲ್ಲಿ ಬದುಕುವುದಿಲ್ಲ, ಗುರಿಯೊಂದಿಗೆ ಬದುಕುತ್ತಾರೆ. ಸೆಕೆಂಡ್ ಒನ್, ಸಮಯದ ಮೌಲ್ಯ. ಸಮಯವನ್ನು ವ್ಯರ್ಥ ಮಾಡುವವರು ಎಂದಿಗೂ ಶ್ರೀಮಂತರಾಗುವುದಿಲ್ಲ. ಶ್ರೀಮಂತರಾಗುವ ವ್ಯಕ್ತಿ ಪ್ರತಿ ನಿಮಿಷವನ್ನು ಮೌಲ್ಯವನ್ನಾಗಿ ಬಳಸುತ್ತಾನೆ. ಥರ್ಡ್ ಒನ್, ಸೋಲನ್ನು ಭಯಪಡುವುದಿಲ್ಲ. ಸೋಲು ಬಂದಾಗ ಅವರು ಕುಗ್ಗುವುದಿಲ್ಲ. ಅವರು ಕೇಳೋ ಪ್ರಶ್ನೆ ಒಂದೇ, ಇದರಿಂದ ನಾನು ಏನು ಕಲಿಯಬಹುದು? ಫೋರ್ತ್, ನಿರಂತರ ಕಲಿಕೆ. ಶ್ರೀಮಂತರಾಗುವವರು ಕಲಿಯುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ಪುಸ್ತಕ, ಅನುಭವ ಮತ್ತು ಜೀವನವೇ ಅವರ ಗುರು ಆಗಿರುತ್ತೆ. 5, ಹಣದ ಮೇಲಿನ ನಿಯಂತ್ರಣ. ಹಣ ಅವರನ್ನು ನಿಯಂತ್ರಿಸುವುದಿಲ್ಲ, ಅವರು ಹಣವನ್ನು ಹೇಗೆ ಬಳಸಬೇಕು ಎಂದು ತಿಳಿದಿರುತ್ತಾರೆ. 6, ಅನವಶ್ಯಕ ಖರ್ಚಿಗೆ ಬ್ರೇಕ್. ತೋರಿಕೆಗೆ ಖರ್ಚು ಮಾಡುವವರು ಸಂಪತ್ತು ಕಟ್ಟಲಾಗದು. ಭವಿಷ್ಯಕ್ಕಾಗಿ ಉಳಿತಾಯ ಮಾಡುವವರು ಶ್ರೀಮಂತರಾಗುತ್ತಾರೆ. 7, ನೆಗೆಟಿವ್ ಜನರಿಂದ ದೂರ. ನಕಾರಾತ್ಮಕ ಮಾತುಗಳು ಕನಸುಗಳನ್ನು ಕೊಲ್ಲುತ್ತವೆ. ಶ್ರೀಮಂತರಾಗುವ ವ್ಯಕ್ತಿ ಅಂತಹ ಜನರಿಂದ ದೂರ ಇರುತ್ತಾನೆ. 8, ಶ್ರಮಕ್ಕೆ ಭಯವಿಲ್ಲ. ಕಷ್ಟಪಟ್ಟು ಕೆಲಸ ಮಾಡುವುದು ಅವರಿಗೆ ಅವಮಾನವಲ್ಲ, ಶ್ರಮವೇ ಭವಿಷ್ಯದ ಹೂಡಿಕೆ ಎಂದು ನಂಬುತ್ತಾರೆ. 9, ತಾಳ್ಮೆ ಹಿಂದೆ ಎಲ್ಲವೂ ಬೇಕು ಎಂದು ಅವರು ಯೋಚಿಸುವುದಿಲ್ಲ. ಸರಿಯಾದ ಸಮಯದಲ್ಲಿ ಫಲ ಸಿಗುತ್ತದೆ ಎಂದು ಕಾಯುತ್ತಾರೆ. 10, ಸಣ್ಣ ಅವಕಾಶದ ಮೌಲ್ಯ. ಸಣ್ಣ ಅವಕಾಶವನ್ನು ಅವರು ತಿರಸ್ಕರಿಸುವುದಿಲ್ಲ, ಏಕೆಂದರೆ ದೊಡ್ಡ ಯಶಸ್ಸು ಸಣ್ಣ ಅವಕಾಶದಿಂದಲೇ ಶುರು. 11, ಆರೋಗ್ಯದ ಮಹತ್ವ. ಆರೋಗ್ಯ ಇಲ್ಲದೆ ಸಂಪತ್ತು ಇಲ್ಲ. ದೇಹ ಮತ್ತು ಮನಸ್ಸನ್ನು ಕಾಪಾಡಿಕೊಳ್ಳುವುದು ಅವರಿಗೆ ಮೊದಲ ಆದ್ಯತೆ. 12, ಸ್ವಯಂ ವಿಶ್ವಾಸ. ನಾನು ಮಾಡಬಲ್ಲೆ ಎಂಬ ನಂಬಿಕೆ ಅವರ ಶಕ್ತಿ. ಇತರರ ಮಾತಿಗಿಂತ ತಮ್ಮ ಮೇಲೆ ನಂಬಿಕೆ ಜಾಸ್ತಿ. 13, ಹೋಲಿಕೆ ಮಾಡುವುದಿಲ್ಲ. ಇತರರ ಜೀವನ ನೋಡಿ ಅವರು ಕುಗ್ಗುವುದಿಲ್ಲ. ತಮ್ಮ ಪಯಣ ತಮಗೆ ವಿಶಿಷ್ಟ ಎಂದು ಅರಿತಿರುತ್ತಾರೆ. 14, ಧೈರ್ಯವಾದ ನಿರ್ಧಾರ. ಸರಿಯಾದ ಸಮಯದಲ್ಲಿ ರಿಸ್ಕ್ ತೆಗೆದುಕೊಳ್ಳುತ್ತಾರೆ, ಆದರೆ ಅಜಾಗರೂಕತೆಯಿಂದಲ್ಲ, ಯೋಚಿಸಿ ನಿರ್ಧಾರ.
15. ಶಿಸ್ತು. ಶ್ರೀಮಂತಿಕೆ ಅವಕಾಶದಿಂದಲ್ಲ, ಶಿಸ್ತಿನಿಂದ ಬರುತ್ತದೆ. ನಿಯಮಿತ ಜೀವನ ಅವರ ಗುರುತು. 16. ಅಸೂಯೆ ಇಲ್ಲ. ಇತರರ ಯಶಸ್ಸು ನೋಡಿ ಅಸೂಯೆ ಪಡುವುದಿಲ್ಲ, ಅದನ್ನು ಪ್ರೇರಣೆಯಾಗಿ ಬಳಸುತ್ತಾರೆ. 17. ಹೊಣೆಗಾರಿಕೆ. ತಪ್ಪು ಆದಾಗ ದೋಷಾರೋಪಣೆ ಮಾಡುವುದು, ಇದು ನನ್ನ ಹೊಣೆ ಎಂದು ಒಪ್ಪಿಕೊಳ್ಳುತ್ತಾರೆ. 18. ದೊಡ್ಡ ಕನಸುಗಳು. ಸಾಧಾರಣ ಜೀವನ ಅವರಿಗೆ ಸಾಕಾಗದು. ಅವರು ದೊಡ್ಡದಾಗಿ ಕನಸು ಕಾಣುತ್ತಾರೆ. 19. ಮೌನವಾಗಿ ಕೆಲಸ. ಜಾಸ್ತಿ ಮಾತು ಕಮ್ಮಿ ಕೆಲಸ ಇಲ್ಲ, ಕಮ್ಮಿ ಮಾತು ಜಾಸ್ತಿ ಫಲಿತಾಂಶ ಅವರ ಶೈಲಿ. 20. ನಿರಂತರ ಪ್ರಯತ್ನ. ಅವರು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ಒಮ್ಮೆ ಅಲ್ಲ, ಎಷ್ಟು ಬಿದ್ದರೂ ಎದ್ದು ನಿಲ್ಲುತ್ತಾರೆ. ಈ ಲಕ್ಷಣಗಳು ಇಂದು ನಿಮ್ಮಲ್ಲಿ ಇಲ್ಲದಿದ್ದರೂ ಚಿಂತೆ ಬೇಡ. ಇವತ್ತಿಂದ ಒಂದೊಂದೇ ಲಕ್ಷಣಗಳನ್ನು ಬೆಳೆಸಿಕೊಳ್ಳಿ. ಏಕೆಂದರೆ ಶ್ರೀಮಂತಿಕೆ ಹಣದಿಂದ ಶುರು.